ಮಶ್ರೂಮ್ ಬಜ್ಜಿ ಮಾಡುವ ವಿಧಾನ. ಒಂದು ಬೌಲ್ಗೆ ಒಂದು ಕಪ್ ಕಡಲೆ ಹಿಟ್ಟು ಹಾಕಿ, ನಂತರ ಒಂದು ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಂತರ ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿ, ನಂತರ ಸ್ವಲ್ಪ ಸೋಡಾ, ಆಮೇಲೆ ಇಂಗು, ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ, ನೀರು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ ಬಜ್ಜಿಯ ಹದದಲ್ಲಿ. ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಕಾದಿದ ನಂತರ ಕಾದಿದ ಕಲಸಿದ ಯ ಕಲಸಿದ ಹಿಟ್ಟಿನಲ್ಲಿ ಕಡಲೆ ಹಿಟ್ಟಿನಲ್ಲಿ ಮಶ್ರೂಮನ್ನು ಅದ್ದಿ ಎಣ್ಣೆಯೊಳಗೆ ಬಿಡಿ. ಬಿಟ್ಟು ಕರಿಯಿರಿ.
ಅದಕ್ಕೆ ಸೌಂಡ್.
ನಂತರ ಒಂದು ಆದ ಮೇಲೆ ಇನ್ನೊಂದು ಮಶ್ರೂಮ್ಗಳನ್ನು ಕಡಲೆ ಹಿಟ್ಟೊಳಗೆ ಅದ್ದಿ ಎಣ್ಣೆಯೊಳಗೆ ಬಿಡಿ. ಎಲ್ಲ ಬಜ್ಜಿಗಳನ್ನು ಎಲ್ಲ ಮಶ್ರೂಮ್ ಬಜ್ಜಿಗಳನ್ನು ಪಕ್ ಬೇಯಿಸಿ ಪಕ್ಕದಲ್ಲಿ ಸವಿಯಿರಿ.
ಸಿದ್ಧ.
ಏನೇನು ಬಂದಾಯಿತು.
ಅಲ್ಲಿ ಲಾಸ್ಟ್.
ನಂತರ ಮಶ್ರೂಮ್ ಬ ಬಜ್ಜಿಯನ್ನು ಎಲ್ಲವನ್ನು ಒಂದು ಪ್ಲೇಟಲ್ಲಿ ಹಾಕಿ ಸವಿಯಲು ಸಿದ್ಧ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you.